ನಮ್ಮ ಪಕ್ಷ ಏನು ತೀರ್ಮಾನ ಕೊಡ್ತು, ದೇವೇಗೌಡರು ಕುಮಾರಸ್ವಾಮಿಯವರು ಏನು ನಮಗೆ ಆದೇಶ ಕೊಟ್ಟರು, ಆ ಆದೇಶದಂತೆ ನಾವು ಯಾವುದೇ ಒಂದು ಇದಿಲ್ಲದೆ, ಒಂದು ಅಪಸ್ವರ ಇಲ್ಲದ ರೀತಿಯಲ್ಲಿ ನಾವೆಲ್ಲ ಒಟ್ಟಾಗಿ ನೀವೆಲ್ಲರೂ ಕೂಡ ಪಕ್ಷ ಹೇಳಿದ್ದಕ್ಕೆ ನಾನು ಮೊದಲು ಅಂದ್ಕೊಂಡೆ, ಎಲ್ಲಿ ಹೊಂದಾಣಿಕೆಯಲ್ಲಿ ಮೊದಲಿಂದ ಕೂಡ ಹಲವಾರು ವರ್ಷಗಳಿಂದ ನಮ್ಮಲ್ಲಿ ನಾವು ಮತ್ತು ಮಾಧುಸ್ವಾಮಿ ಅವರು ಇಬ್ಬರು ಫೈಟ್ ಮಾಡ್ಕೊಂಡು ಬಂದಂಥ ಕ್ಷೇತ್ರ ಇದು. ನಮ್ಮ ತಂದೆಯವ್ರ ಕಾಲದಿಂದ, ನಂತರ ನಾವು 7 ಎಲೆಕ್ಷನ್ನು ಹೇಗೆ ನಮ್ಮ ಕಾರ್ಯಕರ್ತರು ಇದನ್ನು ತಗೋತಾರೆ ಅನ್ನೋದು ನನಗೂ ಕೂಡ ಚಿಂತೆ ಇತ್ತು. ಆದರೂ ನಮ್ಮ ಕಾರ್ಯಕರ್ತ ಒಂದು ಅಪಸ್ವರ ಇಲ್ಲದ ರೀತಿಯಲ್ಲಿ ಎಲ್ಲರೂ ಕೂಡ ಒಪ್ಕೊಂಡು ಇವತ್ತು ಚುನಾವಣೆನ ಎಲ್ಲೂ ಕೂಡ ಅಭ್ಯರ್ಥಿಗೂ ಒಂಥರ ಇರ್ಸ್ಮುರ್ಸ್ ಮಾಡದೆ ಮತ್ತು ಎಲ್ಲೂ ಮುಜುಗರ ಆಗದ ರೀತಿಯಲ್ಲಿ, ಪಕ್ಷಕ್ಕೆ ಆಗಲಿ ಎಲ್ಲೂ ಮುಜುಗರ ಆಗದ ರೀತಿಯಲ್ಲಿ ಇವತ್ತು ಈ ಚುನಾವಣೆನ ನೀವೆಲ್ಲರೂ ಕೂಡ ಸೇರಿ ಎಲ್ಲರೂ ಕೂಡ ಎದುರಿಸಿದಿರಿ. ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಪಕ್ಷದ ವತಿಯಿಂದ ಚಿರಋಣಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಒಂದು ಅಭ್ಯರ್ಥಿಗಳು ಆತ್ಮಪೂರ್ವಕವಾಗಿ ಇವತ್ತು ನಮ್ಮೆಲ್ಲರ ಬಗ್ಗೆನೂ ಕೂಡ ಒಂದು ಅಪಾರವಾದ ಒಂದು ಗೌರವ ಏನು ಇಟ್ಕೊಂಡಿದ್ರೆ ಆ ಗೌರವ ಉಳಿಸ್ಕೊಂಡು ಹೋಗುವಂಥ ಕೆಲಸ ಮಾಡೋಣ. ಅವ್ರು ಖಂಡಿತ ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಅವರ ಮುಖಾಂತರ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ಗಮನವನ್ನು ಕೊಡೋಣ. ಕೇಂದ್ರದಿಂದ ಬರ್ತಕ್ಕಂಥ ಎಲ್ಲನೂ ನಾವು ಈಗಾಗಲೇ ಹಲವಾರು ಬಾರಿ ಅವರು ಕಾರಲ್ಲಿ ನಾವು ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ಅವರ ಚಿಂತನೆಗಳನ್ನು ಕೂಡ ನಮ್ಮ ಹತ್ರ ಹಂಚ್ಕೊಂಡಿದ್ದಾರೆ. ಒಬ್ಬರು ಯಾರೋ RDPR retired ಒಬ್ಬರು ಅಫಿಷಿಯಲ್ ಇದ್ದಾರೆ ಕೇಂದ್ರದಲ್ಲಿ, ಅವ್ರನ್ನ ಕರ್ಕೊಂಡು RDPR ಏನೇನು ಮೂಲಭೂತ ರೂರಲ್ ರೋಡ್ಸ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು, ಇದೆಲ್ಲ ನಾನು ಸ್ಕೀಮ್ ಮಾಡ್ತೀನಿ, ನಾನೇ ಅವ್ರಿಗೆ ಸಂಬಳ ಕೊಟ್ಟು ಇಟ್ಕೋತೀನಿ, ಅವ್ರು ರಿಟೈರ್ಡ್ ಆಗ್ತಾ ಇದ್ದಾರೆ ಅಂತ ಎಲ್ಲದನ್ನೂ ಕೂಡ ಹಲವಾರು ಯೋಚನೆಗಳನ್ನ ಅವ್ರು ಇಟ್ಕೊಂಡಿದ್ದಾರೆ. ಖಂಡಿತ ಅದೆಲ್ಲದನ್ನು ಕೂಡ ಯಶಸ್ವಿ ಮಾಡಿಕೊಂಡು ನಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡೋಕ್ಕೆ ಇವತ್ತು ಕೇಂದ್ರ ಮತ್ತು ರಾಜ್ಯದ ಎರಡೂ ಕಡೆಯಿಂದನೂ ಕೂಡ ನಾವು ಹೆಚ್ಚಿನ ಅನುದಾನವನ್ನು ಪಡ್ಕೊಂಡು ಕ್ಷೇತ್ರವನ್ನು ಒಂದು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಕೊಂಡು ಹೋಗಲಿಕ್ಕೆ ನಾವಿಬ್ಬರು ಒಟ್ಟಾಗಿ ಹೋಗ್ತೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮೆಲ್ಲರ ಒಂದು ಏನು ಈ ಒಂದು ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಶ್ರಮಿಸಿ ಕಾಯವಾಚ ಮನಸ ಇವತ್ತು ನಮ್ಮ ಅಭ್ಯರ್ಥಿಗೆ ಮತವನ್ನು ಹಾಕ್ಸ್ಲಿಕ್ಕೆ ಮುಂದಾಗಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಚಿರಋಣಿ ಅಂತ ಹೇಳ್ತಾ ನನ್ನ ಮಾತು.